ಟರ್ಮಿನಲ್ನಲ್ಲಿ ಜಗಮಗಿಸುವ ಲೈಟಿಂಗ್ ನಡುವೆ ರೆಡ್ ಕಾರ್ಪೆಟ್ ಮೇಲೆ ಯುವಕ ಯುವತಿಯರು ಮಸ್ತ್ ರ್ಯಾಂಪ್ ವಾಕ್ ಮಾಡ್ತಿದ್ರೆ ಪಕ್ಕದಲ್ಲಿ ನಿಂತ ಜನರು ಫೋನ್ನಲ್ಲಿ ಫೋಟೋ ತೆಗೆದು ಖುಷಿ ಪಡ್ತಿದ್ದಾರೆ. ಟ್ರೆಡಿಷನಲ್ ಲುಕ್ನಿಂದ ನಾರ್ಮಲ್ ಡ್ರೆಸ್ಗಳವರೆಗೂ ಯುವಕ ಯುವತಿಯರು ಫ್ಯಾಷನ್ ಶೋ ಮಾಡ್ತಿದ್ರೆ, ಈತ ಕನ್ನಡದ ಹಾಡುಗಳನ್ನು ಹಾಕಿ ಏರ್ಪೋರ್ಟ್ ಆಡಳಿತ ಮಂಡಳಿ ನೆರೆದಿರುವ ಪ್ರಯಾಣಿಕರನ್ನ ಹುರಿದುಂಬಿಸುತ್ತಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸೀಸನ್ ಆಫ್ ಸ್ಮೈಲ್ಸ್ ಫೆಸ್ಟ್ ಮಾಡ್ತಿದ್ದು, ಫೆಸ್ಟ್ ಭಾಗವಾಗಿ ಇಂದು ಪ್ರಯಾಣಿಕರಿಗೆ ಫ್ಯಾಷನ್ ಶೋ ಆಯೋಜಿಸಿದ್ರು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಒಂದರ ಶಾಪಿಂಗ್ ಏರಿಯಾದಲ್ಲಿ ಫ್ಯಾಷನ್ ಶೋ ರ್ಯಾಂಪ್ ಆಯೋಜಿಸಿದ್ದ ರ್ಯಾಂಪ್ನಲ್ಲಿ ಭಾಗವಹಿಸಿದ ಯುವಕ ಯುವತಿಯರು ವಿವಿಧ ಬಗೆಯ ಉಡುಪುಗಳನ್ನು ರ್ಯಾಂಪ್ ವಾಕ್ನಲ್ಲಿ ಮಾಡಿದ್ರು. ಕಲರ್ಫುಲ್ ಲೈಟಿಂಗ್ ನಡುವೆ ಮಾಡೆಲ್ಗಳು ರ್ಯಾಂಪ್ ವಾಕ್ ಮಾಡ್ತಿದ್ರೆ, ಇತ್ತ ನೆರೆದಿದ್ದ ಪ್ರಯಾಣಿಕರು ಫೋನ್ನಲ್ಲಿ ಸೆಲ್ಫಿಗಳನ್ನ ತೆಗೆದುಕೊಂಡು ಖುಷಿ ಪಟ್ರು.
ನಮಸ್ಕಾರ, ನಾನು ಪ್ರಸಾದ್ ಬಿದಪ್ಪ, B L R airport, Bengaluru ಏರ್ಪೋರ್ಟ್ನಲ್ಲಿ ಇದ್ದೇನೆ ನಾನು. ಇದು world's first fashion show at an airport. ಅದಕ್ಕೆ ನಾವು ತುಂಬ ಎಕ್ಸೈಟೆಡ್ ಆಗಿದ್ದೇವೆ. ಇದು very special special moment. International brands ಬಂದಿದ್ದಾರೆ. We've got Indian brands like Satya Paul, we have foreign brands like Diesel, Jack and Jones, Only, Calvin Klein, Tommy Hilfiger ಎಲ್ಲರೂ ಬಂದಿದ್ದಾರೆ ಇಲ್ಲಿ ಏರ್ಪೋರ್ಟ್ ಲುಕ್ಸ್ ತೋರ್ಸೋಕ್ಕೆ. ಏರ್ಪೋರ್ಟ್ ಲುಕ್ಸ್ ಅಂದರೆ ಏನು? ನಾವು ಏರ್ಪೋರ್ಟ್ಗೆ ಹೋಗುವಾಗ ಇವಾಗ ನಾವು ಫೋಟೋ ಎಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತೇವೆ, ಫೇಸ್ಬುಕ್ನಲ್ಲಿ ಹಾಕ್ತೇವೆ. ಸೊ ನಾವು ತುಂಬ ಸ್ಮಾರ್ಟಾಗಿ ಕಾಣಿಸ್ಬೇಕು. ಸೊ that's why ಈ ಏರ್ಪೋರ್ಟ್ ಲುಕ್ಸ್ನ ಸ್ಪೆಷಲಿ ಕ್ಯೂರೇಟ್ ಮಾಡಿದ್ದೇವೆ ನಾವು ಬಿ ಎಲ್ ಆರ್ ಏರ್ಪೋರ್ಟ್ನಲ್ಲಿ. ಸೊ ನೀವು ಎಲ್ಲರೂ ನೋಡಬೇಕು, ಅಪ್ರಿಷಿಯೇಟ್ ಮಾಡಬೇಕು, ಈ ಬ್ರ್ಯಾಂಡ್ಸ್ನ ಫ್ಲಾಂಟ್ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ನಾವು ಬೇರೆ ಬೇರೆ ಏರ್ಪೋರ್ಟ್ ಲುಕ್ಸ್ ತೋರಿಸ್ತಾ ಇದ್ದೇವೆ. ಇಂಟರ್ನ್ಯಾಷನಲ್ ಕಲೆಕ್ಷನ್ಸ್ ಬಂದಿದೆ. ಸೀಸನ್ಗೆ ಯಾವುದು ಹೊಸ ಬಣ್ಣ, ಯಾವುದು ಹೊಸ ಸ್ಟೈಲು, ಅದೆಲ್ಲ ಇಲ್ಲಿ ನೋಡಿದರೆ ಗೊತ್ತಾಗತ್ತೆ ನಿಮಗೆ. ಅದಕ್ಕಾಗಿ ಬಿ ಎಲ್ ಆರ್ ಏರ್ಪೋರ್ಟ್ ಹೇಳ್ತಾ ಇದ್ದಾರೆ, ಡೈರೆಕ್ಟ್ ಇಂಟರ್ನ್ಯಾಷನಲ್ ಫ್ಲೈಟ್ನಲ್ಲಿ ಬಂದಿದೆ ಫ್ಯಾಷನ್ಸು. ಇಲ್ಲಿ ಬಂದು ನಮಗೆ ಬಿ ಎಲ್ ಆರ್ ಏರ್ಪೋರ್ಟ್ನಲ್ಲಿ ನಾನು ಪ್ರಸಾದ್ ಬಿದಪ್ಪ ಒಂದು ಫ್ಯಾಷನ್ ಶೋ ಮಾಡ್ತಾ ಇದ್ದೇನೆ. So that's the point of the evening.
Kempegowda airport terminal ಒಂದರ ಶಾಪಿಂಗ್ ಏರಿಯಾದಲ್ಲಿ ಸತ್ಯ ಫೌಲ್, ಗ್ಯಾಸ್ ಶಾರ್ಪಸ್ ಟ್ಯಾಪ್, ಸೂಪರ್ ಡ್ರೀ ಸೇರಿದಂತೆ ಹಲವು ಬ್ರ್ಯಾಂಡ್ಗಳ ಸಹಯೋಗದೊಂದಿಗೆ ಫ್ಯಾಷನ್ ಶೋ ಆಯೋಜಿಸಿದ್ರು. ಏರ್ಪೋರ್ಟ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ವಿಭಿನ್ನವಾಗಿ ಫ್ಯಾಷನ್ ಶೋ ಆಯೋಜಿಸಿದ್ದು, ಫ್ಯಾಷನ್ ಶೋ ಮೂಲಕ ಪ್ರಯಾಣಿಕರಿಗೆ ಫ್ಯಾಷನ್ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ಮಾಡಿದ್ರು.
ಅಲ್ಲದೆ ವಿವಿಧ ಬಗೆಯ ಸೆಲ್ಫಿ ಸೇರಿದಂತೆ ಫೋಟೋ ಪೋಸ್ಗಳನ್ನು ಮಾಡೆಲ್ಗಳು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ತೋರಿಸಿಕೊಟ್ಟಿದ್ದು ಹೊಸ ಪ್ರಯತ್ನ ಅಂತ ಏರ್ಪೋರ್ಟ್ ಸಿಇಒ ಹರಿಮರನ್ ತಿಳಿಸಿದ್ರು. ದಿನದಿಂದ ದಿನಕ್ಕೆ ಪ್ರಯಾಣಿಕರ ಸಂಖ್ಯೆ ಸೇರಿದಂತೆ ಹಲವು ವಿಶೇಷಗಳಿಂದ ಹೆಸರು ಮಾಡ್ತಿರುವ ಕೆಐಬಿ ಇದೀಗ ದೇಶ ವಿದೇಶಿ ಪ್ರಯಾಣಿಕರಿಗೆ ಹೊಸ ಪ್ರಯೋಗದ ಫ್ಯಾಷನ್ ಶೋ ಮೂಲಕ ರಂಜಿಸಿದ್ದು ಸುಳ್ಳಲ್ಲ. M Muninarayana, CTV news, Devanahalli.